ಹೊರಗಡೆ.
Thank you.
ಅಂತಂದ್ರೆ ಅವಾಗ ಕೆಳಗಿಂದನೂ ನಿಮ್ಗೆ ನೀಟಾಗಿ ಮೈಸಿಲಿಯಂ ರನ್ ಆಗೋದಕ್ಕೆ ಸಪೋರ್ಟ್ ಕೊಡುತ್ತೆ. ನೀವು ಹಾಗೂನು ಹಾಕ್ಬೋದು. ಅದಕ್ಕೆ ನೀಟಾಗಿ ಮೈಸಿಲಿಯಂ ಸ್ಟ್ರೆಂತ್ ಚೆನ್ನಾಗಿದೆ ಅಂತಂದ್ರೆ ನೀಟಾಗಿ ಒಂದೇ ಸಲ ಎಲ್ಲ ಬ್ಯಾಗುನು ವೈಟ್ ಆಗಿ ಕವರ್ ಆಗುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ, ಕೆಳಗಡೆ ರನ್ನೇ ಆಗಿರಲ್ಲ ಅಂಡ್ ಮೇಲೇನೂ ರನ್ ಆಗಿರಲ್ಲ, ಮಿಡಿಲ್ ಪೋರ್ಷನ್ ಅಲ್ಲೆಲ್ಲ ನಿಮ್ಗೆ ರನ್ ಆಗಿರುತ್ತೆ.
ಹಾಂ,
ಹಾಯ್, ಬನ್ನಿ ನಮ್ಮ ಫಾರ್ಮ್ ನೋಡೋಣ. ಹೆಸರು ಪ್ರಜ್ವಲ್ ಅಂತ ಹೇಳಿ. ನಾನು 1 ಇಯರಿಂದ ಕಮರ್ಷಿಯಲ್ oyster mushroom ಕಲ್ಟಿವೇಷನ್ನ ಮಾಡ್ತಾಯಿದ್ದೀನಿ. ಸೊ ಬ್ಯಾಂಗ್ಳೂರಲ್ಲಿ. ಸೊ ಅದು ಬಿಟ್ಟು ಇವಾಗ ಟ್ರೈನಿಂಗ್ ಸೆಷನ್ಸ್ ಕೂಡ ಸ್ಟಾರ್ಟ್ ಮಾಡಿದ್ದೇವೆ. ಸೊ 1 ಮಂತಿಂದ ತುಂಬ ಕಾಲ್ಸ್ಗಳು ಬರ್ತಾಯಿದೆ, ಮೆಸೇಜಸ್ಗಳು ಬರ್ತಾಯಿದೆ. ಸೊ ಯಾರಿಗಾದ್ರೂ ಕೀನ್ ಇಂಟ್ರೆಸ್ಟ್ ಇದೆ, ನನಗೆ oyster mushroom ಕಲ್ಟಿವೇಷನ್ನ ಟ್ರೈನಿಂಗ್ ತೊಗೊಬೇಕು, ಅದರಲ್ಲಿ ಸಕ್ಸಸ್ ಆಗಬೇಕು, ಸೊ ಮಾಡಬೇಕು, ಇಲ್ಲ ಮನೇಲೇ ಮಾಡಬೇಕು ಅನ್ನೋರ್ಗೆ ಯಾರಿಗೆ ಇಂಟ್ರೆಸ್ಟ್ ಇದ್ದರು you can just contact us. So contact details ವೀಡಿಯೋದಲ್ಲಿ ಪ್ರೊವೈಡ್ ಮಾಡಿರ್ತೇವೆ. So you can easily contact us. So ಬನ್ನಿ, ಇವಾಗ ನಮ್ಮ ಫಾರ್ಮ್ ಹೇಗಿದೆ, ಸೊ ಎಲ್ಲಿದೆ, ನಮ್ಮದು ಬಂದು ಬ್ಯಾಂಗ್ಳೂರು ತಾವರೆಕೆರೆಯಲ್ಲಿ ನಮ್ಮದು ಫಾರ್ಮ್ ಇರೋದು.
ಎಲ್ಲಿದೆ ಇದು? ಓಕೆ.
ಸೊ ಬನ್ನಿ ನೋಡೋಣ, ನಮ್ಮ ಫಾರ್ಮ್ ನೋಡೋಣ, ಒಳಗಡೆ ಏನೇನಿದೆ, ಹೇಗೆ ಇನ್ಫ್ರಾಸ್ಟ್ರಕ್ಚರ್ ಹೇಗಿದೆ ಎಲ್ಲ ನೋಡೋಣ.
ಓಕೆ,
ಓಕೆ, ಬನ್ನಿ ಸರ್.
ಇದೇ ಹೆಸರು ತೋರು.
ಸೊ Meena's mushroom farm ಅಂತ ಹೇಳಿ.
ಹ್ಞೂ.
So you can have a look.
ಒಂದು.
ನಮ್ಮ ತಾಯಿಯವ್ರ ಹೆಸರನ್ನ ನಾವು ಇಟ್ಕೊಂಡಿದ್ದೀವಿ ಮೀನಾಸ್ ಅಂತ. ಮೀನಾ ಅಂದ್ಬಿಟ್ಟು ನಮ್ಮ ತಾಯಿಯವ್ರ ಹೆಸರು ಮೀನಾಕ್ಷಿ ಅಂತ.
ಓಕೆ.
ಸೊ ಅದಕ್ಕೆ ನಾವು Meena's mushroom farm ಅಂತ ನಾವು ಇಟ್ಕೊಂಡಿದ್ದೇವೆ.
ಓಕೆ.
ಪ್ಯಾಕಿಂಗ್ ಮಾಡ್ತೀವಿ, ಆಲ್ಮೋಸ್ಟ್ ಈ ಜಾಗದಲ್ಲಿ ಪ್ಯಾಕಿಂಗ್ಸ್ಗಳು ನಡೆಯುತ್ತೆ.
ಓಕೆ.
ಸೊ ಇಲ್ಲ ಅಂತಂದರೆ ನಮ್ಗೆ ಜಾಗ ಸಾಕಾಗ್ತಾ ಇಲ್ಲ, ಟ್ರೈನಿಂಗ್ ಸೆಷನ್ಸ್ಗಳಿದೆ ಅಂತಂದರೆ ಸೊ ಟ್ರೈನಿಂಗ್ ಸೆಷನ್ಸ್ ಎಲ್ಲ ಇಲ್ಲಿ ನಡೆಯುತ್ತೆ.
ಹಾಂ.
ನಾವು ಥಿಯರಿ ಕ್ಲಾಸಸ್ಸು ಮತ್ತು ಪ್ರಾಕ್ಟಿಕಲ್ ಕ್ಲಾಸಸ್ ಎಲ್ಲ ಯೂಶ್ವಲಾಗಿ ಇಲ್ಲೇ ನಡೆಯೋದು.
ಓಕೆ.
ಸೊ ಏನಿದೆ ಡೆಮಾನ್ಸ್ಟ್ರೇಷನ್ಸ್ ಎಲ್ಲ ಕೊಡ್ತವೆ, ಮತ್ತು ಅವ್ರಿಗೆಲ್ಲ ಬ್ಯಾಗಿಂಗ್ಸ್ ಮಾಡಿಸೋದು, ಸೊ ಹೆಂಗೆ ವರ್ಕ್ ಆಗುತ್ತೆ ಮೈಸೀಲಿಯಮ್ಸ್ ಅಂತ ಒಳಗಡೆ ತೋರಿಸೋದು ಎಲ್ಲ ಇರುತ್ತೆ.
ಹ್ಞೂ. ಓಕೆ. ಓಕೆ.
ಸೊ ಇವಾಗ ನೋಡ್ಬೋದು ನೀವು, ಈಗ ಆಲ್ರೆಡಿ ಮಾಡಿ ಟ್ರೈನೀಸ್ ಒಳಗಡೆ ಇದ್ದಾರೆ.
ಹ್ಞೂ.
ಸೊ ಅವರು ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ ಮಶ್ರೂಮ್ಸ್ನ.
ಓಕೆ.
ಸೊ ಅದನ್ನು ನೋಡೋಣ. ನೆಕ್ಸ್ಟ್ ಫಾರ್ಮ್ ಕಂಪ್ಲೀಟ್ ಫಾರ್ಮ್ ಸೆಟಪ್ಪಿಂದ ಹಿಡಿದು ಹೆಂಗೆ ಫಾರ್ಮ್ ಸೆಟ್ ಮಾಡಬೇಕು, ಟೆಂಪ್ರೇಚರ್ ಹ್ಯೂಮಿಡಿಟಿ ಹೆಂಗೆ ಮೇಂಟೈನ್ ಮಾಡಬೇಕು, ಸೊ ಅದಾದಮೇಲೆ ಸೊ ಯಾವ ಥರ ಮಶ್ರೂಮ್ಸ್ಗಳಿದೆ, ಮಶ್ರೂಮ್ಸ್ ಟೈಪ್ಸು ಮತ್ತು ಪ್ಯಾಸ್ಚರೈಸೇಷನ್ಸ್ ಅಂದರೆ ಏನು, ವೇಸ್ಟ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡೋದು, so A to Z complete involve ಆಗಿರುತ್ತೆ ಟ್ರೈನಿಂಗಲ್ಲಿ.
ಹೇಗೆ? ಹ್ಞೂ. ಹ್ಞೂ. ಓಕೆ.
ಸೊ ಅದು ಬಿಟ್ಟರೆ ಯಾವ ಟೈಮಲ್ಲಿ ಹಾರ್ವೆಸ್ಟ್ ಮಾಡಬೇಕು, ಹೇಗೆ ಮಾರ್ಕೆಟಿಂಗ್ ಮಾಡಬೇಕು, ಕ್ಲಾಸಸ್ಗಳು ಮಾಡಬೇಕು. So you can easily see complete ನಮ್ಮದೇ ಇದಿದೆ.
ಹ್ಞೂ.
ಸೊ ಅದಕ್ಕೆ ಕಾಮನ್ ಪೆಸ್ಟ್ಗಳು ಹೆಂಗಿರುತ್ತೆ, ಅದನ್ನ ಹೆಂಗೆ ಕಂಟ್ರೋಲ್ ಮಾಡೋದು.
ಓಕೆ.
ಸೊ ಮತ್ತು ಮೋಲ್ಡ್ಸ್ಗಳು ಯಾವ್ದಾವ್ದು ಬರುತ್ತೆ, ಅದನ್ನು ಹೆಂಗೆ ಕಂಟ್ರೋಲ್ ಮಾಡೋದು.
ಹಾಂ.
ಸೊ ಅದು ಬಿಟ್ಟು ಸೆಲ್ಫ್ ಲೈಫ್ಸು ಯಾವ ಥರ ಮ್ಯಾನೇಜ್ ಮಾಡೋದು, ಸ್ಟೋರೇಜ್ ಹೆಂಗೆ ಮೇಂಟೆನೆನ್ಸ್ ಮಾಡೋದು ಪ್ರಿಪೇರ್ ಮಾಡಿರೋದು.
ಓಕೆ. Okay, nice.
So ಎಲ್ಲ ನಾನೇ ಪಿನೆಟ್ಸ್ ಟು ಹಾರ್ವೆಸ್ಟೇಜ್ ಯಾವ ಥರ ಇರುತ್ತೆ, ಸೊ ಹೆಂಗೆ ಇದಾಗುತ್ತೆ, ಡಾರ್ಕ್ ರೂಮ್ ಸೆಟಪ್ಸು ಬೇಕಾ ಬೇಡವಾ, ಸೊ ಆ ಥರ ಎಲ್ಲ.
ಹಾಂ. ಹಾಂ. ಹ್ಞೂ.
ಅದಾದಮೇಲೆ ಫ್ರೂಟಿಂಗ್ ರೂಮ್ ಸೆಟಪ್ಸ್ ಹೆಂಗಿರುತ್ತೆ, ಸೊ ಅದಾದಮೇಲೆ ಸ್ಪಾನಿಂಗ್ ಟೈಪ್ಸಲ್ಲಿ ಎಷ್ಟು ಟೈಪ್ಸ್ ಇದೆ, ಯಾವ ಥರ ಸ್ಪಾನಿಂಗ್ಸ್ ಮಾಡ್ತಾರೆ, ಇನ್ಕ್ಯುಬೇಷನ್ ಮತ್ತು ಫ್ರೂಟಿಂಗ್.
ಹ್ಞೂ. ಹ್ಞೂ. ಹ್ಞೂ.
ಸೊ ಅದಾದಮೇಲೆ ನಿಮಗೆ ಐಡಿಯಲ್ ಮಾಯ್ಶ್ಚರ್ ಹೆಂಗೆ ಮೇಂಟೈನ್ ಮಾಡೋದು, ಸ್ಟೆರಿಲೈಸೇಷನ್ ಅಂದ್ರೇನು, ಪ್ಯಾಸ್ಚರೈಸೇಷನ್ ಅಂದ್ರೇನು. So complete A to Z training ಇದ್ದೇ ಇರುತ್ತೆ.
ಓಕೆ.
ಸೊ ಫಸ್ಟ್ ಹಾಫ್ ಕೊಡ್ತೇವೆ ಟ್ರೈನಿಂಗ್ ಅಂತಂದರೆ ಥಿಯರಿಟಿ ಟ್ರೈನಿಂಗ್ ಫಸ್ಟ್ ಹಾಫ್ ಇರುತ್ತೆ. ಸೊ ಅದಾದಮೇಲೆ ಸೆಕೆಂಡ್ ಹಾಫಲ್ಲಿ ಪ್ರಾಕ್ಟಿಕಲ್ ಸೆಷನ್ಸ್ ಇರುತ್ತೆ. ಸೊ ಪ್ರಾಕ್ಟಿಕಲ್ ಸೆಷನ್ಸಲ್ಲಿ ಬ್ಯಾಗ್ಸ್ನ ಹೆಂಗೆ ಮಾಡೋದು, ಸ್ಪಾನಿಂಗ್ ಹೆಂಗೆ ಮಾಡೋದು, ಸೊ ಅದಾದಮೇಲೆ ಹುಲ್ಲನ್ನ ಹೆಂಗೆ ಕಟ್ ಮಾಡ್ಕೊಳ್ಳೋದು, ಚಾಪಿಂಗ್ ಮಾಡ್ಕೊಳ್ಳೋದು, ಸೊ ಅದು ಬಿಟ್ಟು ಹೆಂಗೆ ಪ್ಯಾಸ್ಚರೈಸೇಷನ್ ಮಾಡೋದು, ಏನೇನು ಮೆಥಡ್ಸ್ಗಳಿದೆ, ಸೊ ಅದೆಲ್ಲ ಕಂಪ್ಲೀಟಾಗಿ ಹೇಳ್ಕೊಡ್ತೇವೆ.
ಹ್ಞೂ. ಹ್ಞೂ.
ಸೆಟಪ್ಸ್ ನೋಡ್ಬೋದು, ಯಾವ ಥರ ಸೆಟಪ್ಸ್ ಇದೆ ಇಲ್ಲಿ, ಈ ಕಡೆ ಅದು ಫ್ರೂಟಿಂಗ್ ರೂಮ್ ಇರೋದು.
ಹ್ಞೂ.
ಸೊ ಸೆಟಪ್ಸ್ ಎಲ್ಲ ಹೇಗಿದೆ.
ಹ್ಞೂ.
ಸೊ ಅದಾದಮೇಲೆ ಅವ್ರಿಗೆಲ್ಲ ಹಾರ್ವೆಸ್ಟ್ ಕೂಡ ಮಾಡಿಸ್ತೇವೆ. ಸೊ ಹೆಂಗೆ ಕೀಳೋದು, ಅದನ್ನ ಪ್ಯಾಕ್ ಮಾಡೋದು ಹೇಗೆ, So sales, marketing strategies.
ಹ್ಞೂ. okay. ಓ, ಸೇಲ್ಸ್ ಮಾರ್ಕೆಟಿಂಗ್ ಎಲ್ಲ ಅದು ಭಾಳ ಮೇಯ್ನ್ ಅನ್ಸುತ್ತೆ ಇದರಲ್ಲಿ.
ಹಾಂ ಹೌದು, ಅದು ಕೂಡ ಅದೇ ಮೇಯ್ನ್ ಸರ್. ಬಿಸ್ನೆಸ್ ಅಂದಮೇಲೆ ಸೇಲ್ಸೇ ಮೇಯ್ನ್ ಅಲ್ಲ.
ಹ್ಞೂ.
ಸೊ ಹಾಗಾಗಿ ಅದೇ ಮೇಯ್ನು. ಸೊ ಅದಕ್ಕೆ ಜಾಸ್ತಿ ಫೋಕಸ್ ಮಾಡಿ ಹೇಳ್ಕೊಡ್ತೇವೆ, ಯಾವ ಥರ ಮಾಡಬೇಕು, ಎಷ್ಟು ಥರ ಮಾರ್ಕೆಟಿಂಗ್ ಸ್ಟ್ರಾಟಜೀಸ್ ಇದೆ, ಸ್ಕಿಲ್ಸ್ ಇದೆ, ಸೊ ಅದನ್ನೆಲ್ಲ ಹೇಳ್ಕೊಡ್ತೇವೆ.
ಹ್ಞೂ. ಓಕೆ.
ಯಾರಿಗಾದ್ರೂ ಕೀನ್ ಇಂಟ್ರೆಸ್ಟ್ ಇದೆ ನನಗೆ ಕಲಿಬೇಕು ಅನ್ನೋರು, you can just contact us.
ಯಾವಾಗ ಇದು?
ಇಲ್ಲ, ವೀಕೆಂಡ್ಸಲ್ಲಿ ಮಾತ್ರ ನಾವು ಟ್ರೈನಿಂಗ್ ಪ್ರೊವೈಡ್ ಮಾಡೋದು. ವೀಕ್ ಡೇಸಲ್ಲಿ ಯಾಕೆಂದರೆ ನಮಗೆ ಯಾರೂ ಲೇಬರ್ಸ್ ಇಲ್ಲ. So we don't have any labours.
ಹ್ಞೂ.
ನಾನು, ನಮ್ಮ ವೈಫ್ ಮತ್ತು ನಮ್ಮ ತಂದೆ ತಾಯಿ ಮತ್ತು ಇನ್ನೊಬ್ಬರು ಬ್ರದರ್, ನಾವಿಷ್ಟು ಜನ ಮೇಂಟೈನ್ ಮಾಡ್ತಾ ಇದೀವಿ ಫಾರ್ಮ್ನ.
ಹ್ಞೂ. ಹ್ಞೂ. ಹ್ಞೂ.
ಸೊ ನಾವೇ ಮೇಂಟೈನ್ ಮಾಡ್ತಾ ಇರೋದ್ರಿಂದ ಯಾರೂ ಲೇಬರ್ಸ್ನ ನಾವು ಇಟ್ಕೊಂಡಿಲ್ಲ.
ಹ್ಞೂ.
ಸೊ ನಾವೇ ಮಾಡ್ಬೇಕು. ಮಾರ್ನಿಂಗ್ ಬ್ಯಾಗಿಂಗ್ಸಿಂದ ಹಿಡಿದು ಹಾರ್ವೆಸ್ಟ್, ಸೇಲ್ಸ್ ಅವರು ಇದು ಮಾಡ್ತಾರೆ, ಪ್ರೊಡಕ್ಷನ್ ಅವ್ರು ನೋಡ್ಕೊತಾರೆ, ಸೇಲ್ಸ್ ಮಾರ್ಕೆಟಿಂಗ್ ನಾನು ನೋಡ್ಕೊತೇನೆ ಯೂಶ್ವಲಾಗಿ.
ಹ್ಞೂ. ಓಕೆ.
ಸೊ ಈ ಥರ ನಮ್ಮದು ವರ್ಕ್ ನಡೆಯೋದು. ನಾವು ಆ ಥರ ಬೈಫರ್ಕೇಟ್ ಮಾಡ್ಕೊಂಡಿದ್ದೇವೆ ಫ್ಯಾಮಿಲಿಯಲ್ಲಿ.
ಹ್ಞೂ.
ಸೊ ಒಬ್ಬರು ಹುಲ್ಲದು ಏನಿದೆ ಕೆಲಸ ಅವ್ರು ನೋಡ್ಕೊತಾರೆ, ಸೊ ಒಬ್ಬರು ಹಾರ್ವೆಸ್ಟ್ ಏನಿದೆ ಅದನ್ನು ನೋಡ್ಕೊತಾರೆ, ಇನ್ನೊಬ್ರು ಬ್ಯಾಗಿಂಗ್ಸ್ ಏನಿದೆ ಅದನ್ನು ನೋಡ್ಕೊತಾರೆ, ಕಟ್ಟಿಂಗ್ಸ್ ಒಳಗಡೆ ಮೇಂಟೆನೆನ್ಸ್ ಇನ್ನೊಬ್ರು ನೋಡ್ಕೊತಾರೆ. ಸೊ ನಾವು ಬಂದ್ಬಿಟ್ಟು ಕಂಪ್ಲೀಟ್ ಮಾರ್ಕೆಟಿಂಗ್ ಮತ್ತು ಹೊರಗಡೆ ಹೆಂಗೆ ಸೇಲ್ ಮಾಡೋದು, ಎಲ್ಲೆಲ್ಲಿ ಪಾಯಿಂಟ್ಸ್ಗಳಿದೆ, ಏನು ಇದು ಡೀಲರ್ಸು. ಸೊ ಅವ್ರು
ಯಾರು ಕ್ಲಾಸಲ್ಲಿ ಯಾರು ಕಂಡಕ್ಟ್ ತೊಗೊಳ್ತಾರೆ ಸರ್?
ನಾನು ಕಂಡಕ್ಟ್ ತಗೋದು ನನ್ನ ವೈಫ್. ನಾನು ಥಿಯರಿ ನಾನು ತೊಗೊತೇನೆ ಕಂಪ್ಲೀಟಾಗಿ, ಪ್ರಾಕ್ಟಿಕಲ್ ನನ್ನ ವೈಫ್ ತೊಗೊತಾರೆ.
ಹ್ಞೂ. ಓಕೆ.
ಸೊ ಅವರು ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ಎಲ್ಲ ಕೊಡ್ತಾರೆ.
ಓಕೆ.
ಸೊ ಈ ಥರ ಎಲ್ಲ ಇರುತ್ತೆ. ಬರೋರ್ಗೆ ಮುಂಚೆ ಫಸ್ಟೇ ಹೇಳೋದು, ಕೀನ್ ಇಂಟ್ರೆಸ್ಟ್ ಇದೆಯಾ ದಯವಿಟ್ಟು ಬನ್ನಿ.
ಹ್ಞೂ.
ಇಂಟ್ರೆಸ್ಟ್ ಇಲ್ಲ ಅಂದರೆ ಫಾರ್ ಎಕ್ಸಾಂಪಲ್ ಏನೋ ಅದ್ರ ಬಗ್ಗೆ ಜಸ್ಟ್ ತಿಳ್ಕೊಬೇಕು ಅಂದರೆ ತುಂಬ ವೀಡಿಯೋಸ್ಗಳಿದೆ, ಯೂಟ್ಯೂಬ್ಸಲ್ಲಿ ವೀಡಿಯೋಸ್ಗಳಿದೆ. ಡೌಟ್ಸ್ಗಳಿತ್ತು ತುಂಬ, ನಾನು ಆಲ್ರೆಡಿ ಮಾಡ್ತಾ ಇದ್ದೀನಿ ಅಂದರೆ even you can call us, no issues, ನಾವು ಆನ್ಸರ್ ಮಾಡ್ತೇವೆ, ನಾವು ಏನಿದ್ರೆ ರೆಸ್ಪಾನ್ಸ್ ಮಾಡ್ತೇವೆ. ಸೊ ಅದು ಬಿಟ್ಟು ಸುಮ್ಮನೆ ಟೈಮ್ ಪಾಸ್ ತುಂಬ ಜನ ಈಗ ಆಲ್ರೆಡಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನನಗೆ ಗೊತ್ತು, ಸುಮ್ಮನೆ ಕ್ಯೂರಿಯಾಸಿಟಿಯಿಂದ ತುಂಬ ಕಾಲ್ಸ್ಗಳು ಮಾಡ್ತಾರೆ. ಸೊ ಹಿಂಗೆ ಅಂತ ಕೀನ್ ಇಂಟ್ರೆಸ್ಟ್ ಇರೋರು ಬರ್ಬೋದು, ಬಂದು ನಾನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಅಂತಂದರೆ ಆಲ್ವೇಸ್ welcome ನಾನು ಹೇಳೋದು.
ಎಷ್ಟು ಅವರ್ ಇರುತ್ತೆ ಇದು training sir?
sir, Morning 10 ಓ ಕ್ಲಾಕಿಂದ ಹಿಡಿದು ಈವ್ನಿಂಗ್ 5 ಓ ಕ್ಲಾಕ್ವರೆಗೂ ಇರುತ್ತೆ.
Training session one day.
Complete one day ಇರುತ್ತೆ, One day.
Okay
So beginner friendly ಅಂತ ಹೇಳ್ಬೋದು.
ಓಕೆ.
ಸಪೋರ್ಟ್ ಇದೆ.
ಹ್ಞೂ
ಸೊ ಅವ್ರಿಗೆ ಮೆಟೀರಿಯಲ್ಸ್ ಎಲ್ಲಿ ಬೇಕು, ಎಲ್ಲಿ ತೊಗೊಬೇಕು, ಸೊ ಕಡಿಮೆ ಬಡ್ಜೆಟ್ ನಾವೆಲ್ಲಿ ತೊಗೊತಾ ಇದೀವಿ ಅಲ್ಲೇ.
ಹ್ಞೂ
ಸೊ ಮಶ್ರೂಮ್ ಸ್ಪಾನ್ಸರ್ ಎಲ್ಲಿ ಪರ್ಚೇಸ್ ಮಾಡಬೇಕು, ಎಲ್ಲಿ ಚೆನ್ನಾಗಿರುತ್ತೆ, ಸೊ ಅದಾದಮೇಲೆ ಎಲ್ಲೆಲ್ಲಿ ಮೆಟೀರಿಯಲ್ಸ್ ಕಡಿಮೆ ದುಡ್ಡಿಗೆ ಸಿಗುತ್ತೆ, ಸೊ ಈ ಥರ ಎಲ್ಲ ಇರುತ್ತೆ.
ಹ್ಞೂ
ಸೊ ಅದನ್ನೆಲ್ಲ ಕಾಂಟ್ಯಾಕ್ಟ್ ನಂಬರ್ಸು ಮತ್ತು ಡೀಲರ್ಸ್ ಸರ್ ತುಂಬ ಜನಕ್ಕೆ ಇಂಟ್ರೆಸ್ಟ್ ಇದೆ ಆ್ಯಕ್ಚುಲಿ. ಇವಾಗ ನೆಕ್ಸ್ಟ್ you can see ಇಂಡಿಯಾದಲ್ಲಿ ಬೂಮಿಂಗ್ ಆಗ್ತಾ ಇರೋದೇ mushroom industry. So you can check, ಎಲ್ಲಾದರೂ ಚೆಕ್ ಮಾಡೋ ಟಾಪ್ 5 ಯಾವುದಿದೆ ಮಶ್ರೂಮ್, ಇದು ಟಾಪ್ 5 ಫಾರ್ಮಿಂಗಲ್ಲಿ ಯಾವ್ದು ಬರುತ್ತೆ ಅಂತ ಹೇಳಿದ್ರೆ, ಸೊ ನಂಬರ್ 1 or 2 ಅಲ್ಲಿ ಮಶ್ರೂಮ್ ಇದೆ. ಸೊ ಬೆಳಿಲಿ ತಿನ್ನಲಿ, ಏಕೆಂದರೆ ಇನ್ನೂ ನಮ್ಮ 37 ಪ್ಲೇಸಲ್ಲಿದೆ ಇಂಡಿಯಾ ಬಂದ್ಬಿಟ್ಟು ಆಯಿಸ್ಟರ್ ಮಶ್ರೂಮ್ ಕಲ್ಟಿವೇಷನಲ್ಲಿ ಆಲ್ಮೋಸ್ಟ್ 37 ಪ್ಲೇಸಲ್ಲಿದೆ ಇವಾಗ ಸದ್ಯ ಕರೆಂಟ್ ಇದರಲ್ಲಿ. ತೊಗೊಂಡೋಗೋಣ ಮೇಲ್ಗಡೆಗೆ, ಇನ್ನು ಫಾರ್ಮರ್ಸ್ಗಳು ಬರಲಿ, ಮಾರ್ಕೆಟಿಂಗ್ ಮಾಡಲಿ. ಸೊ ಅದ್ರ ಬಗ್ಗೆ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ ಸರ್. ನಾರ್ಮಲ್ ಬಟನ್ ಮಶ್ರೂಮ್ಸ್ಗೂ ಅಷ್ಟು ಚೆನ್ನಾಗಿದೆ ಸರ್.
ಹ್ಞೂ
ಮಾರ್ಕೆಟಲ್ಲಿ ಹೆಲ್ತ್ ಬೆನಿಫಿಟ್ಸ್ಗೋಸ್ಕರ ಅಂತ ಕನ್ಸ್ಯೂಮ್ ಮಾಡೋರು ತುಂಬ ಜನ ಇದ್ದಾರೆ.
Okay madam.
So health just 1 month start ಮಾಡಿದ್ದಷ್ಟೇ. Just we have started training, giving training from 1 month only.
ಹ್ಞೂ
ನಮ್ಗೆ ತುಂಬ ಕಾಲ್ಸು ಮತ್ತು ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಸೊ ಹಾಗೆ ಕೂಡ ತುಂಬ ಜನ ಬೇಜಾರು ಮಾಡ್ಕೊಂಬಿಡಿ ನಾವು ರೆಸ್ಪಾಂಡ್ ಮಾಡೋಕ್ಕಾಗಿಲ್ಲ ಅಂತಂದರೆ, ಯಾಕೆಂದರೆ ತುಂಬ ಅಂದರೆ ತುಂಬ ಕಾಲ್ಸ್ಗಳು ಬಂತು ಒಂದು ಸರಿ. ಸೊ ಹಾಗಾಗಿ
ಇನ್ ಕೇಸ್ ನಾವು ಕಾಲ್ಸ್ ರೆಸ್ಪಾಂಡ್ ಮಾಡಿಲ್ಲ ಅಂದರೂ ನಾವು ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಮಾಡಿದವ್ರಿಗೆ ಪ್ರತಿಯೊಬ್ಬರಿಗೂ ರಿಪ್ಲೈ ಅಂತೂ ಕೊಡ್ತಿದ್ದೀವಿ ಸರ್. Because ಇವಾಗ ಟ್ರೈನಿಂಗ್ ಸೆಷನಲ್ಲಿ ಇರ್ತೀವಿ, ಪ್ರೊಡಕ್ಷನಲ್ಲಿ ಇರ್ತೀವಿ, ನಮಗೆ ಕಾಲ್ಸ್ ಬಂದರೆ ಆ್ಯಂಡ್ ಇಲ್ಲೊಂದು ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ನಮಗೆ ರೆಸ್ಪಾನ್ಸ್ ಮಾಡೋದಕ್ಕಾಗಲ್ಲ. ಬಟ್ ವಾಟ್ಸಪ್ ಮಾಡೋ ಪ್ರತಿಯೊಬ್ಬರಿಗೂ ನಾವು ಕಂಪ್ಲೀಟ್ ಡೀಟೇಲ್ಸ್ ಕಳಿಸಿದ್ದೀವಿ. ಸೊ ಅವ್ರ ಇಂಟ್ರೆಸ್ಟ್ ಇದ್ದರೆ ಸೊ ಬುಕ್ ಮಾಡಿಕೊಂಡು ಅವ್ರ ಟ್ರೈನಿಂಗ್ ಸೆಷನ್ಸು ಅಟೆಂಡ್ ಮಾಡ್ಬೋದು. ನಾವು ಮಾಡೋವಾಗೆ ನೀವು ಮಾಡ್ತೀನಿ ಅಂದರೂ ಮಾಡಿ, ಇಲ್ಲ ನೋಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಮಾಡ್ತೀನಿ ಅಂದರೂ ಮಾಡಿ. ನಾನು ಕರೆಕ್ಟಾಗಿ ನಂದು ಒಂದು ಇಡಿಯಷ್ಟು ಹುಲ್ಲು ನಾನು ಈ ಕವರ್ಗೆ ಹಾಕೋತೀನಿ. ಹಾಕುವಾಗಲೂ ನೀವು ಸುಮ್ಮನೆ ಹಿಂಗೆ ಹಾಕಿ ಪ್ರೆಷರ್ ಆಗಿ ಮಾಡಬೇಡಿ. ಹಾಕುವಾಗ ಹುಲ್ಲೊಂದು ಸ್ವಲ್ಪ ಹಿಂಗೆ ಉದುರಿಸ್ಬಿಟ್ಟು ಹಾಕಿ. ಆವಾಗ ನಿಮ್ಗೆ ಒಳಗಡೆ ಏನಾದ್ರೂ ಡಸ್ಟ್, ಇವಾಗ ಇದ್ರಲ್ಲೂ ನಿಮಗೆ ಡಸ್ಟ್ ಇರುತ್ತಲ್ವಾ, ಅದು ಗಟ್ಟಿಯಾಗಿ ಪ್ರೆಸ್ ಆಗಿಬಿಟ್ಟಿದ್ದಾಗ ನಿಮ್ಗೆ ಹಂಗೇನೆ ಅದು ಒತ್ಕೊಂಡ್ಬಿಡುತ್ತೆ. ಆವಾಗ ಮಧ್ಯದಲ್ಲಿ ನಿಮ್ಗೆ ಮೈಸಿಲಿಯಂ ರನ್ ಆಗೋದು ಸ್ವಲ್ಪ ಇದಾಗುತ್ತೆ. ಇವಾಗ ಕೆಲವೊಂದೊಂದ್ಸಲಿ ಮಣ್ಣಿಂದು ಇಂಟೆ ಆ ಥರ ಏನಾದ್ರೂ ಬರೋ ಚಾನ್ಸಸ್ಸು ಇರುತ್ತೆ. ಇಲ್ಲ ಈ ಧೂಳೆನ ಏನಾಗಿರುತ್ತೆ, ಅದು ನೆಂದಾಗ ಉಂಡೆ ತರ ಆಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಹಿಂಗ್ ಉದುರ್ಸ್ ಹಾಕಿದಾಗ ನಿಮಗೆ ಗೊತ್ತಾಗುತ್ತೆ. ಆ ಥರ ಏನಾದ್ರೂ ಇದ್ರೆ ನೀವು ಅದನ್ನ ತೆಗೆದ್ಬಿಡ್ಬೋದು. ಆ ಥರ ಮಾಡಾದ್ಮೇಲೆ ಜಸ್ಟ್ ನೀವು ಪ್ರೆಷರ್, ಎಷ್ಟು ಪ್ರೆಷರ್ ಅಂತಂದ್ರೆ ಫುಲ್ ಟೈಟಾಗಿ ತುಂಬಿ ತುಂಬಿ ಅಂತ ಹೇಳಲ್ಲ, ಜಸ್ಟ್ ನಿಮ್ ಹ್ಯಾಂಡ್ಸ್ ಅಲ್ಲಿ ಹಿಂಗ್ ಪ್ರೆಷರ್ ಮಾಡಿದಾಗ ನಿಮ್ಗೆ ಸಿಲಿಂಡ್ರಿಕಲ್ ಶೇಪ್ ಫಾರ್ಮೇಶನ್ ಆಗುತ್ತೆ. Just twist it.
That's it.
So ಎಲ್ಲರೂ ಬನ್ನಿ, ಹಾರ್ವೆಸ್ಟ್ ಮಾಡಿ.
ಎಲ್ಲರೂ ಒಂದೊಂದು ಮಾಡಿ, ಒಂದೊಂದು ಮಾಡಿ ಇಟ್ಕೊಳ್ಳಿ.
ಸೊ ಅದನ್ನು ಕೂಡ ಹಾರ್ವೆಸ್ಟ್ ಮಾಡ್ಬೋದು.
ಮಾಡಿ ಜಸ್ಟ್ ಅದನ್ನ ಇಟ್ಕೊಂಡು ಟ್ವಿಸ್ಟ್ ಮಾಡಿ.
ಸೊ ಎಲ್ಲ ಇದಾವೆ ತುಂಬ.
ಬೇರೆ ಯಾರ್ಯಾರು ಹಾರ್ವೆಸ್ಟ್ ಮಾಡಿಲ್ವೋ
ಜಸ್ಟ್ ಒಂದು ಫೋಟೋ ನೋಡಿ ಸರ್, ಚೆನ್ನಾಗಿದೆಯಾ?
ಹೊರಗಡೆ.
Thank you.
ಹೇಳ್ತೀನಿ ಹೇಳ್ತೀನಿ, ಅವ್ರು ಏನಾದ್ರು. ಮ್ಯಾಮ್, ನಿಮಗೆ ಸ್ಪಾನ್ ಕೊಡ್ತೀನಿ. ಆಕಾಶ್, ಅಲ್ಲಿ ಇಲ್ಲೆಲ್ಲಾರು ಇಲ್ಲಿ ಮತ್ತು ನಾವು ನಾವು ಹೇಳಿದ್ವಿ ಅಲ್ಲ, ಇದು ಸ್ಪಾನ್. ನಿಮಗೆ ಆರ್ಡರ್ ಕೊಟ್ಟಾಗ ಈ ಥರ ಕೊಡ್ತಾರೆ ಅವ್ರು, ಪ್ಯಾಕ್ ಮಾಡಿಬಿಟ್ಟು ಈ ಥರ. ಇದು ಆಲ್ರೆಡಿ ರೆಡಿ ಟು ನಾವು ಸ್ಪಾನಿಂಗ್. ಇದು 1 kg ಇರುತ್ತೆ. ಆ್ಯಂಡ್ ಇದು IIHR ಅಲ್ಲಿ ನಿಮಗೆ 90 ರುಪೀಸ್ ಆಗುತ್ತೆ. ಆ್ಯಂಡ್ ಬಯೋ ಸೆಂಟರಲ್ಲಿ 95 to 100. ನೀವು most of all government bio center ಮತ್ತು IIHR ಇಂದ ತಗೋಬೇಕು ಅಂದರೆ ಫಸ್ಟ್ ಅವ್ರಿಗೆ ಆರ್ಡರ್ ಕೊಡಬೇಕಾಗುತ್ತೆ. 1-2 kg ಆದರೆ ಅವ್ರು ಇದ್ದರೆ ಕೊಟ್ಬಿಡ್ತಾರೆ. ನೀವು more than 5 to 10 kgs ನೀವು ಆರ್ಡರ್ ಪ್ಲೇಸ್ ಮಾಡ್ತಿದ್ದೀನಿ ಅಂದರೆ ಕಾಲ್ ಮಾಡಿ ಫಸ್ಟೇ ಅವ್ರಿಗೆ ಆರ್ಡರ್ ಕೊಡಬೇಕಾಗುತ್ತೆ. ಅವ್ರು ಮತ್ತೆ ಈ ಡೇಟ್ ಹೇಳ್ತಾರೆ, ಆ ಡೇಟಲ್ಲಿ ನೀವು ಕಾಲ್ ಮಾಡ್ಕೊಂಡು ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬರಬೇಕು. ಅವ್ರು ಯಾವುದೇ ಥರ ನಿಮಗೆ ಡೆನ್ಸೋ ಆಗಲಿ ಪೋಟರ್ ಆದರೂ ಮಾಡಲ್ಲ, ನೀವೇ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬರಬೇಕಾಗುತ್ತೆ. ಸೊ ಈ ಥರ ನಿಮಗೆ. ಸೊ ನಾವು ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ದು ಜಸ್ಟ್ 1 ಮಂತಿಂದಾನೆ ಸರ್. 1 ಮಂತಲ್ಲಿ ನಮಗೆ ಆಲ್ಮೋಸ್ಟ್ ಆಲೇ ಒಂದು 50 ಸ್ಟೂಡೆಂಟ್ಸ್ಗೆ ನಾವು ಟ್ರೈನ್ ಮಾಡಿದ್ದೀವಿ. ಆ 50ಯಲ್ಲಿ ಆಲ್ರೆಡಿ 4 ಮೆಂಬರ್ಸ್ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಅವರು ನಮಗೆ ನಿಜ ಖುಷಿ ಆಗುತ್ತೆ, ಅಟ್ಲೀಸ್ಟ್ ಒನ್ ಡೇಯಲ್ಲಿ ಅವ್ರು ಝೀರೋ ನಾಲೆಡ್ಜಿಂದ ಬಂದಿದ್ದವರು. ಕೆಲವರೊಬ್ಬರು ಫಸ್ಟ್ ಮಾಡಿ ಬಿಟ್ಟು ಮತ್ತೆ ಬಂದಿರೋರು ಇದ್ದಾರೆ. ಕೆಲವರು ಝೀರೋ ಝೀರೋ ಇದ್ರ ಬಗ್ಗೆ ಏನೋ ಗೊತ್ತಿಲ್ದಿರ ಮತ್ತೆ ತಿಳ್ಕೊಂಡು ಆಲ್ರೆಡಿ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರದ್ದೇ ಆದ ಮನೆಯಲ್ಲಿ ಸ್ವಲ್ಪ ಕಾರಿಡಾರ್ಸಲ್ಲಿ ಮತ್ತು ಟೆರೇಸ್ ಮೇಲೆ ಗ್ರೋ ಮಾಡ್ತಿದ್ದಾರೆ. ಸೊ ಮತ್ತೆ ಕಾಲ್ ಮಾಡಿಬಿಟ್ಟು ಯಾವ ಥರ ಎಕ್ವಿಪ್ಮೆಂಟ್ಸ್ ತಗೋಬೇಕು ಏನು ಅಂತ ಎಲ್ಲನೂ ಕೇಳ್ತಿದ್ದಾರೆ. ನಾವು ಎಲ್ಲ ಸಪೋರ್ಟ್ ಮಾಡ್ತಿದ್ದೀವಿ. ಆ್ಯಂಡ್ ಖುಷಿ ಆಗ್ತಿದೆ. ಏನಕ್ಕೆ ಅಂತಂದರೆ ಒಬ್ಬರು ನಮ್ಮಿಂದ ಕಲ್ತ್ಬಿಟ್ಟು ಅವ್ರು ಮಾಡ್ತಿದ್ದಾರೆ ಅಂತ ಅಂದಾಗ ನಾವು ಹೇಳ್ಕೊಟ್ಟಿರೋದು ಅವ್ರಿಗೆ ಅಷ್ಟು ಚೆನ್ನಾಗಿ ಅರ್ಥ ಆಗಿ ಅವರು ಸ್ಟಾರ್ಟ್ ಮಾಡ್ತಿದ್ದಾಗೆ ಅಂತ ಗೊತ್ತಾದಾಗ ತುಂಬಾ ಖುಷಿ ಇದೆ. ಆ್ಯಂಡ್ ತುಂಬ ಜನಕ್ಕೂ ಇದು ಹೆಲ್ಪ್ ಆಗ್ತಿದೆ ಸರ್. ಸೊ ಫಸ್ಟ್ ಡೇ ನಮ್ಮ ಸ್ಟೂಡೆಂಟ್ಸ್ ಬಂದಿದ್ದು ಒಬ್ಬರು, ಇವಾಗ ಒಬ್ಬರಿಂದ ಒಂದು ಸ್ಲಾಟ್ಗೆ 10 ಜನ ಬರ್ತಿದ್ದಾರೆ. ಸೊ ಅದನ್ನು ನಮಗೆ ಖುಷಿ ಆಗ್ತಿದೆ. ನಮ್ಮಲ್ಲಿ ಏನೇ ನಾಲೆಡ್ಜ್ ಇದೆ ನಾವು ಅದನ್ನೆಲ್ಲ ಅವ್ರಿಗೆ ಹೇಳ್ಕೊಡ್ತಾ ಇದೀವಿ. ಅದರಲ್ಲಿ ಅವರು ಒಂದು ಸ್ವಲ್ಪ ತಿಳ್ಕೊಂಡು ಅವ್ರು ಸ್ಟಾರ್ಟಪ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಸ್ಟಾರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ಎಲ್ಲ ಒಳ್ಳೇದಾಗಲಿ ಅಂತ ಬಯಸ್ತೀವಿ. ನಾವು ಇಲ್ಲಿಂದ ಟ್ರೈನಿಂಗ್ ಹೋದ್ಮೇಲೇನು ತುಂಬ ಜನ ಕಾಲ್ ಮಾಡ್ತಾರೆ ನಮಗೆ. ಅಂದರೆ ನಾವು ಈ ಸ್ಟೋರಲ್ಲಿ ಇದ್ದೀವಿ, ನಮ್ಗೆ ಈ ಥರ ಕವರ್ಸ್ ಬೇಕು, ಇಲ್ಲ ಯಾವ ಯಾವ ಥರ ಕವರ್ಸ್ ನಾವು ಹೇಳಿದ್ದೀರಾ ಅಲ್ವಾ, ಇಲ್ಲಿ ಇನ್ನೊಂದ್ಸಲಿ ಹೇಳಿ, ಅವ್ರಿಗೆ ಅರ್ಥ ಆಗ್ತಿಲ್ಲ. ಯಾಕಂದರೆ ಬ್ಯಾಂಗ್ಳೂರಲ್ಲಿರೋರು ಆಲ್ಮೋಸ್ಟ್ ಗೊತ್ತಾಗ್ಬಿಡುತ್ತೆ, ಅವ್ರು ಹೋಗಿ ಪರ್ಚೇಸ್ ಮಾಡ್ತಾರೆ. ಆ್ಯಂಡ್ ಶಾಪ್ ಕೀಪರ್ಸ್ಗೂ ಗೊತ್ತು. ಬ್ಯಾಂಗ್ಳೂರ್ ಬಿಟ್ಟು ಬೇರೆ ಕಡೆ ಅಂತ ಅಂದಾಗ ಕೆಲವರು ಶಾಪ್ ಕೀಪರ್ಸ್ಗೂ ಗೊತ್ತಿಲ್ಲ, ಅವ್ರಿಗೆ ಅವ್ರಿಗೆ ಲ್ಯಾಂಗ್ವೇಜ್ ಆದ ಅವ್ರಿಗೆ ಹೇಳಿದಾಗ ಅವ್ರಿಗೆ ಅರ್ಥ ಆಗುತ್ತೆ. ಸೊ ಆಲ್ಮೋಸ್ಟ್ ನಾವು ಎಲ್ಲೆಲ್ಲಿ ಪ್ರಾಡಕ್ಟ್ಸ್ ಪರ್ಚೇಸ್ ಮಾಡಿದೀವೋ ಅದೇ ಅಡ್ರೆಸ್ಸಸ್ ಕೊಟ್ಟಿದ್ದೀವಿ, ಅದೇ ಅಡ್ರೆಸ್ಸಲ್ಲಿ ಇವರು ಹೋಗಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದನ್ನು ನಾವು ಹೆಲ್ಪ್ ಮಾಡ್ತೀವಿ. ಈವನ್ ಶೆಡ್ ಸೆಟಪ್ಗೂ ಕರೆದಿದ್ದಾರೆ.
400 ಗ್ರಾಮ್ ಇದೆ ಅದು. 12 by 18 ಬ್ಯಾಗ್ಸಲ್ಲಿ ಚಿಕ್ಕ ಬ್ಯಾಗಲ್ಲಿ ಮಾಡಿರೋದು ಅದೆಲ್ಲ.
12 by 18.
ಹಾಂ.
Thank you.
ಬಾ ಮೋನಿಕಾ, ಬನ್ನಿ ನೀವು.
ಇಲ್ಲಿ ಇಲ್ಲಿ.